ಭೋವಿ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನ ಸರ್ಕಾರ ಸರಿಪಡಿಸಬೇಕು. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲೆ ನವಲಗುಂದದಿಂದ ಅಖಿಲ ಕರ್ನಾಟಕ ಭೋವಿ ಸಮಾಜ ವಿವಿಧ ಉದ್ದೇಶಗಳ ಕಲ್ಯಾಣ ಸಂಘದ ಜಿಲ್ಲಾ ಅಧ್ಯಕ್ಷರಾದ ವಿಠಲ್ ಭುವಿ ಪಾದಯಾತ್ರೆ ಮುಖಾಂತರ ಧಾರವಾಡದ ಮಹಾನಗರ, Shivaji circle, Tipu Sultan circle, C B T, Azad park, Jubilee circle, court circle ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ಸತ್ಯಾಗ್ರಹವನ್ನ ನಡೆಸಿದರು. ಧರಣಿ ಸತ್ಯಾಗ್ರಹ ನಡೆಸಿದ ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಿದರು. ಭುವಿ ಸಮಾಜ ಬೆಳಗಾವಿ ಚಲೋ ಅಭಿಯಾನವನ್ನ ಹಮ್ಮಿಕೊಂಡಿದ್ದೇವೆ. ಒಂದು ವೇಳೆ ರಾಜ್ಯ ಸರ್ಕಾರ ಭುವಿ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನ ಸರಿಪಡಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡುವುದಾಗಿ ಭುವಿ ಸಮಾಜದ ಮಾಧ್ಯಮ ವಕ್ತಾರರಾದ ಯಲ್ಲಪ್ಪ ಭುವಿರವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಭುವಿ ಸಮಾಜ ವಿವಿಧೋದ್ದೇಶ ಕಲ್ಯಾಣ ಸಂಘದ ರಾಜ್ಯ ಅಧ್ಯಕ್ಷರಾದ ಲಕ್ಷ್ಮಣ್ ಭುವಿ, ಹುಚ್ಚಪ್ಪ ಭುವಿ, ವಿಠಲ್ ಭುವಿ, ಯಲ್ಲಪ್ಪ ಭುವಿ ಇನ್ನಿತರರು ಉಪಸ್ಥಿತರಿದ್ದರು. ನೂರಾರು ಮಹಿಳೆಯರು ಮತ್ತು ಮಕ್ಕಳು, ಯುವ ಜನರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಸರ್, ಹತ್ತೊಂಬತ್ತು ನೂರ ಐವತ್ತರೊಳಗೆ ಮು ನಾವು ನಿಜವಾದ ಬೋವಿಗಳು ನಾವು. ಇವರು ಎರಡು ಸಾವಿರದ ಎರಡರಿಂದ ಒಡ್ಡರು ಬೋವಿಗಳಂತಂದು ಹೇಳ್ಕೊಂಡು ಪರ್ಯಾಯ ಪದಗಳು ಓಡ ಒಡ್ಡ ಅಂತಂದು ಹೇಳ್ಕೊಂಡು ಸೇರಿಸ್ಕೊಂಡ ಮೇಲೆ ನಮಗೆ ಕೆಲವೊಂದು ತಾಲೂಕಿನೊಳಗೆ ಮತ್ತು ಕೆಲವೊಂದು ಜಿಲ್ಲೆ ಒಳಗೆ ಬೋವಿಗಳು ಅಲ್ಲ, ನೀವು ಒಡ್ರಾದ್ರೆ ನೀವು ಸರ್ಟಿಫಿಕೇಟ್ ಕೊಡ್ತೀವಿ ಅಂತಂದು ಹೇಳ್ತಾ ಇದ್ದಾರೆ. ಆದ್ರೆ ನಾವು ಒಡ್ರ ಅಂತ ನಾವು ಎಲ್ಲಿ ಹೇಳಲ್ಲ. ಒಡ್ರಿಗೆ ಮತ್ತು ನಮಗೆ ಸಂಬಂಧನೂ ಇಲ್ಲ. ಅವರು ಆಡೋ ಭಾಷೆ ತೆಲುಗು, ನಮ್ಮದು ಮಾತೃಭಾಷೆ ಕನ್ನಡ. ನಮ್ಮ ನಮ್ಮ ಮೈಸೂರು ಮಹಾರಾಜರವರು ಅವ್ರ ಮೇನೆ ಪಲ್ಲಕ್ಕಿ ಹೊರೋದ್ರಿಂದ, ಅವ್ರು ಸೇವೆ ಮಾಡೋದ್ರಿಂದ ಸ್ವತಂತ್ರದೊಳಗೆ ಅಂಬೇಡ್ಕರ್ ಅವ್ರು ಏನು ಸಂವಿಧಾನ ರಚನೆ ಮಾಡೋ ಸಂದರ್ಭದೊಳಗೆ ಆರು ಜಾತಿಗಳನ್ನ ಸೆಲೆಕ್ಷನ್ ಮಾಡಿ ಕಳಿಸ್ತಾರೆ ಮೈಸೂರು ಸಂಸ್ಥಾನದಿಂದ. ಕಳಿಸ್ದೊಳಗ ಆದಿ ಕರ್ನಾಟಕ, ಆದಿ ದ್ರಾವಿಡ, ಲಮಾಣಿ, ಕೊರಮ, ಕೊರಚ, ಬೋವಿ ಈ ಆರು ಜಾತಿಗಳು ಮಾತ್ರ ಹತ್ತೊಂಬತ್ತು ಐವತ್ತರೊಳಗೆ ಇದ್ವು. ಆದ್ರೆ ಅದು ಹಂತ ಹಂತವಾಗಿ ಎಲ್ಲಿ ತನ ಎರಡ್ ಸಾವಿರದ ಎರಡರ ತನನು ಒಂದರ ತನನು ಯಾವುದೇ ಜಾತಿಗಳ ಬೋವಿ ಪರ್ಯಾಯ ಪದಗಳು ಇದ್ದಿದ್ದಿಲ್ಲ. ಆದ್ರೆ ಏನು ಒಡ್ಡ ಓಡ ಓಡ ಪದಗಳನ್ನ ಸೇರ್ಸಿದ್ರಲ್ಲ, ಈ ಸೇರ್ಸಿದ್ರ ಅಂದ್ರೆ ಓಡ ಓಡ ನಮ್ಗೆ ಸಂಬಂಧನೂ ಬರಲ್ಲ. ಈ ರಾಜಕೀಯವಾಗಿ ಮತ್ತು ಅವ್ರ ಪ್ರಾಬಲ್ಯ ಜಾಸ್ತಿ ಇದ್ರಿಂದ ಅವರು ಅಧಿಕಾರ ವರ್ಗವನ್ನ ತಮ್ಮ ಹಿಡಿದು ಇಟ್ಕೊಂಡ್ರಿಂದ ನಮಗೆ ಕೆಲವು ನಿಜವಾದ ಭೂಮಿಗಳಿಗೆ ತೊಂದರೆ ಆಗಾಕತೈತಿ. ಆದ್ದರಿಂದ ಇದನ್ನ ನವಲುನಿಂದ ಪಾದಯಾತ್ರೆ ಮಾಡಿ ಬೆಳಗಾವಿವರೆಗೆ ಎಲ್ಲ ನಮ್ಮ ಧಾರವಾಡ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆಯ ಭೋವಿ ಸಮಾಜದ ಬಂಧುಗಳು ಇದಕ್ಕೆ ಪಾಲ್ಗೊಂಡು ಅಲ್ಲಿ ಹದಿನಾರನೇ ತಾರೀಕಿಗೆ ನಾವೊಂದು ಮೂವತ್ತು ಸಾವಿರ ಜನಸಂಖ್ಯೆ ಸೇರಿಸ್ಕೊಂಡು ನಾವು ಸಿ ಎಂ ಅವರಿಗೆ ಮನವಿ ಕೊಡ್ತೀವಿ. ಭೋವಿ ಬೇರೆ ಮತ್ತು ಒಡ್ರ ಬೇರೆ ಅನ್ನೋ ಕಾನ್ಸೆಪ್ಟ್ ಇದು ಅವ್ರಿಗೆ ಮಾಡ್ಬೇಕು. ಆರ್ಡರ್ ಆಲ್ರೆಡಿ ಆರ್ಡರ್ ಆಗಿದೆ. ಬೋವಿ ಬೋವಿ ಕೊಡ್ರಿ, ಒಡ್ರ ಒಡ್ರ ಅಂತ ಕೊಡ್ರಿ ಅಂದ್ರು ಕೆಲವೊಂದು ಅಧಿಕಾರಿಗಳು ತಮ್ಮ ಅಧಿಕಾರ ಅವಧಿಯೊಳಗೆ ಏನ್ ಮಾಡ್ತಾ ಇದ್ದಾರೆ, ಜನರುಗಳನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ. ಅದರಿಂದ ನಮಗೆ ಜನಸಾಮಾನ್ಯರಿಗೆ ಮತ್ತು ಮಕ್ಕಳಿಗೆ, ವಿದ್ಯಾವಂತರಿಗೆ ಅನೇಕ ರೀತಿ ತೊಂದರೆ ಆಗತೈತಿ. ಆದ್ದರಿಂದ ಇದನ್ನ ಏನಾದ್ರೂ ಮಾಡದೆ ಹೋದ್ರೆ, ಆ ಅವ್ರ ಕಾನೂನು ಕ್ರಮ ಕೈಗೊಳ್ಳದೆ ಹೋದ್ರೆ ನಾವು ಮತ್ತೆ ಉತ್ರ ಉಗ್ರ ಹೋರಾಟ ಮಾಡ್ಬೇಕಾಗತ್ತ ಅಂತ ತಮ್ಮಲ್ಲಿ ಕೇಳ್ಕೊಳ್ಳುತ್ತೇವೆ.
ತಮ್ಮ ಹೆಸರು?
ಯಲ್ಲಪ್ಪ ಬೋವಿ, ಮಾಧ್ಯಮ ಸಲಹೆಗಾರರು, ಕರ್ನಾಟಕ ಬೋವಿ ಸಮಾಜ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ.
ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.